ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ಚನ್ನ ಮಸಾಲ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್ ರೆಸಿಪಿ ಮಾಡ್ಕೊಳ್ಳಿ, ಚಪಾತಿ ಪೂರಿಗೆ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಒಂದು ವಿಸಲ್ ಕೂಗಿಸ್ಬೇಕು. ಈಗ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಸ್ವಲ್ಪ ಮಂದನೇ ಇರಲಿ ಚನ್ನ ಮಸಾಲ ಗ್ರೇವಿ ಮಾಡ್ತಾಯಿರೋದು. ಈಗ ಸಾಲ್ಟ್ ಹಾಕಿ ಲಿಡ್ ಕ್ಲೋಸ್ ಮಾಡೋಣ. ನೋಡಿ, ಎಷ್ಟು ಬೇಕೋ ಅಷ್ಟು ರುಚಿಗೆ. ಈಗ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದೇ ವಿಸಲ್ ಸಾಕು. ಈಗ ಇಟ್ಟಿದ್ದೀನಿ. ಇದಕ್ಕೆ ಏನೇನು ಬೇಕೋ ಈಗ ರೆಡಿ ಮಾಡ್ಕೊಳ್ಳೋಣ. ಟೀ ಪೌಡರು ಸ್ವಲ್ಪ ಹಾಕಿ ಕುದಿಸ್ಕೊಳ್ಳೋಣ. ಅಂದರೆ ಟೀ ಪೌಡ್ರು ಚನ್ನ ಮಸಾಲೆಗೆ ಆ ಫ್ಲೇವರಿಗೆ. ಇದು ಈ ಕಡೆ ಟೀ ಪೌಡ್ರನ್ನ ಸ್ವಲ್ಪ ಹಾಕಿ ಚನ್ನ ಮಸಾಲೆಗೆ ತುಂಬ ಫ್ಲೇವರು ಮತ್ತು ಕಲರಿಗೆ ಟೀ ಪೌಡ್ರು ಕುದಿಸ್ಬಿಟ್ಟು ಅದರದ್ದು ಲಿಕ್ವಿಡ್ ತೊಗೋಬೇಕು. ಕಾಯಿಸ್ತಾ ಇದ್ದೀನಿ, ತೋರಿಸ್ತೀನಿ ನೋಡಿ. ಈಗ ಈ ಕಡೆ ಗ್ರೇವಿಗೆ ರೆಡಿ ಮಾಡ್ಕೊಳ್ಳೋಣ. ಚನ್ನ ಮಸಾಲ ಬಟರ್ ಹಾಕ್ತಾಯಿದ್ದೀನಿ. ಬಟರ್ ಇಲ್ಲಾಂದರೆ ತುಪ್ಪನೂ ಹಾಕಿ ಸ್ವಲ್ಪ. ಈಗ ಇದಕ್ಕೆ ಹಾಗೆ ಆಯಿಲ್ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಳ್ಳಿ ಒಗ್ಗರಣೆಗೆ. ನಾನು ಒಂದು 2-3 ಸ್ಪೂನ್ಸ್ ಹಾಕಿದ್ದೀನಿ. ಈ ಕಡೆ ನೋಡಿ, ಟೀ ಪೌಡರ್ ಈ ಥರ ಮಾಡಿಕೊಂಡು ಈ ಥರ ಆಗಿದೆ. ಇದನ್ನು ಸೋಸ್ಕೊಳ್ತೀನಿ ಈಗ. ನೋಡಿ, ಈ ಕಡೆ ಒಗ್ಗರಣೆಗೆ ಇಟ್ಟಿದ್ದೀನಿ ಚನ್ನ ಮಸಾಲ. ತುಂಬ ಈಸಿಯಾಗಿ ಮಾಡ್ಕೋಬೋದು ಚನ್ನ ಮಸಾಲ ಗ್ರೇವಿ. ಈಗ ಇದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು ಹಾಕ್ಕೊತೀನಿ. ಈಗ ಇದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಕರಿಬೇವು ಹಾಕ್ತೀನಿ. ನೋಡಿ, ಈಗ ಅದಕ್ಕೆ ಮೊದಲು ಸ್ವಲ್ಪ ಸಾಸಿವೆ, ಜೀರಿಗೆ ಸ್ವಲ್ಪ ನೋಡಿ. ನೋಡಿ, ಈಗ ಇದಕ್ಕೆ ಈಗ ಟೊಮೆಟೊ ಹಣ್ಣು, 2 ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ ನಾನು ಸಣ್ಣದಾಗಿ. ನೀವು ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಗ್ರೇವಿನೂ ಮಾಡ್ಕೊಂಡು ಹಾಕ್ಬೋದು. ನಾನು ಹಾಗೆ ಹಾಕ್ತಾಯಿದ್ದೀನಿ, ಸಣ್ಣದಾಗಿ ಹಚ್ಕೊಂಡಿದ್ದೀನಿ 2 ಟೊಮೊಟೊ. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ತಾಯಿದ್ದೀನಿ. ಇದೆಲ್ಲ ನೀಟಾಗಿ ಹಸಿ ಸ್ಮೆಲ್ ಹೋಗ್ಬೇಕು ಟೊಮೊಟೊದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದು. ನೋಡಿ, ಹಾಗೆ ಇದಕ್ಕೆ ಗರಂ ಮಸಾಲ ಪೌಡರ್ ನೋಡಿ, ಒಂದು ಕಾಲು ಟೀ ಸ್ಪೂನ್ ಇಲ್ಲ ಅರ್ಧ ಟೀ ಸ್ಪೂನ್. ಈಗ ಚಿಲ್ಲಿ ಪೌಡರ್ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ನಿಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಕೊಳ್ಳಿ.
ನೋಡಿ, ಅದಕ್ಕೆ 1/4 ಟೀ ಸ್ಪೂನ್ ಅರಿಶಿಣ, ಮನೆಯಲ್ಲೇ ಮಾಡಿರೋ ಗರಂ ಮಸಾಲ ಪೌಡರು ಹಾಕಿದ್ದೀನಿ. ಈಗ ಸಾಂಬಾರು ಪೌಡರು, ನಿಮ್ಮ ಹತ್ರ ಚನ್ನ ಮಸಾಲ ಪೌಡರ್ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ. ನನ್ನ ಹತ್ರ ಇಲ್ಲ, ಹಾಗಾಗಿ ಮನೆಯಲ್ಲಿರೋದನ್ನೇ ಹಾಕಿ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಗ್ರೇವಿ ಈ ಥರ ಆಗಬೇಕು. ಈಗ ಇದಕ್ಕೆ ಟೀ ಪೌಡರ್ ಕುದಿಸ್ಬಿಟ್ಟು ಅದು ಸೋಸ್ಕೊಂಡಿದ್ದೀನಿ. ನೋಡಿ, ಸೋಸ್ಕೊಂಡಿದ್ದೀನಿ. ಅದನ್ನು ಆ್ಯಡ್ ಮಾಡ್ಕೋಬೇಕೀಗ ಟೀ ಪೌಡರಿಂದು. ನಾವು ವಿಸಲಲ್ಲಿ ಕೂಗಿಸ್ಕೊಂಡಿರೋ ನೋಡಿ ಬಟಾಣಿ ಮತ್ತು ಸಾಗು ಕಡಲೆ ಇದು ಇದಕ್ಕೆ ಸೇರಿಸ್ಕೋಬೇಕು ಫ್ರೆಂಡ್ಸ್. ನೀರಿನ ಸಮೇತ ಆ್ಯಡ್ ಮಾಡ್ಕೊಳ್ಳಿ. ಗ್ರೇವಿ ಎಷ್ಟು ಬೇಕೋ ಅಷ್ಟು, ಆದಷ್ಟು ತೆಳು ಬೇಡ. ನೋಡಿ, ಈಗ ಇದಕ್ಕೆ ಮೇಲೆ ಕೊತ್ತಂಬರಿ ಸೊಪ್ಪು. ಒಂದು 2 ಮಿನಿಟ್ಸ್ ಇದನ್ನು ಕುದಿಯೋದಕ್ಕೆ ಬಿಡೋಣ್ರಿ. ನೋಡಿ, ಲಾಸ್ಟಿಗೆ ಸ್ವಲ್ಪ ಉಪ್ಪು, ಆಗಲೇ ಉಪ್ಪು ಹಾಕಿದ್ದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲೂ ಉಪ್ಪಿರುತ್ತೆ, ಮತ್ತು ಅದರಲ್ಲೂ ಉಪ್ಪು ಹಾಕಿ ನಾವು ವಿಸಲ್ ಕೂಗಿಸ್ಕೊಂಡಿರ್ತೀವಿ ಚನ್ನ ಮಸಾಲ ಕಾಳಲ್ಲಿ. ನೋಡಿ, ಸ್ವಲ್ಪ ಹಾಕಿದ್ದೀನಿ ಈಗ. ಈಗ ಅದನ್ನು ಈ ಥರ ಮಾಡಿ ಈ ಆಯಿಲ್ ಮೇಲೆ ಬರಬೇಕು ನೀಟಾಗಿ. ಸ್ವಲ್ಪ 1 ಮಿನಿಟ್, 2 ಮಿನಿಟ್ಸ್ ಕುದ್ಬಿಟ್ರೆ ರೆಡಿ ಚನ್ನ ಮಸಾಲ ಗ್ರೇವಿ. ನೋಡಿ ಫ್ರೆಂಡ್ಸ್, ರೆಡಿ. ನೋಡಿ ಫ್ರೆಂಡ್ಸ್, ರೆಡಿ ಚನ್ನ ಮಸಾಲ ಗ್ರೇವಿ ಚಪಾತಿ. ಮಾಡ್ಕೊಳ್ಳಿ, ಸಿಂಪಲ್ ರೆಸಿಪಿ. Okay, bye.